ಅಲ್ಲೇ ಅಲ್ಲಿ ಎಲೆನದು ಅಲ್ಲೇ ಎಲೆನಾ?
ಅದೇ ಅದೇ ಕಣ.
ಎಲೆನೆ. ಈಗ ಎಷ್ಟು ಸಿಕ್ಕಿದ್ದು? ಒಂದು ಸಿಕ್ತಾ? ಎಲ್ಲ ಮಾಮ ಸಖತ್ತಾಗಿತ್ತು ಕಣ. ಹಾಂ,
ಇಲ್ಲ ಆಗ್ಲೇ ಹೆಂಗ್ ನೋಡ್ಬೇಕಲ್ಲ ಇಲ್ಲಿ.
ನ್ಯಾಚುರಲ್ ಅಣಬೆ. ಹ್ಞೂ, ಹುಳ ಐತೆ ನೋಡು. ಯಾಕೋ ಇಲ್ಲಿ
ಇಲ್ಲ ಬಿಡಲ್ಲ, ತೆಗಿಬೋದ ಕಾಸು.
ಈ ಈ ಸೈಡಲ್ಲೇ ಒಂದ್ಸರಿ ನಾನು ಕಾಣ್ಸ್ಕೊಂಡ್ ಬಂದು ಈ ಸೈಡಲ್ಲೇ ಎತ್ಕೆ ಹೋಗಿದ್ದು.
ಸಣ್ಣ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸಣ್ಣ ಕಳ್ಳ ಡೈಲಿ ಎತ್ತಿದ್ವಲ್ಲ.
ಹ್ಞೂ, ಇದೆ ಎಲ್ಲಿ?
ಆಯ್ತು, ನಾವು ಅದನ್ನೇ ಹಾಕ್ತೀವಿ ನೋಡೋಣ.
ಹ್ಞೂ, ಅದನ್ನೇ ಹಾಕ್ತೇನೆ.
ನಾವು ತಿನ್ನ ಕೇಳೋಣ ಬಾರ, ನಿನ್ನ ಕಣ್ಣೀರಿನ ತಿಂದ್ರೆ ಆಯ್ತಾ? ಮುಂಜಾನೆ ನೇಚರು ಪೂರ ಹುಳ ಅದಾವ ಎತ್ಕೊಟ್ಟು ಬಿಟ್ಟಿದ್ದೆ, ಪೂರ ಹುಳ ಆಗ್ಬಿಟ್ಟಿದ್ದು. ಬಿದ್ದು ಬಂದ ಬಂದೆಲ್ಲ ಸಾಲ ತಿಂದ್ರು. ಅವ್ರು ಬಂದಿಲ್ಲ ಕಣ, ನಾವು ನಾವು ಬಂದಿಲ್ಲ.
ಈ ಏರಿಯಾದಲ್ಲಿ ಸಿಗ್ತಾವ ಕಣ ಅಣಬೆ, ಗ್ಯಾರಂಟಿ.
ಅದು ನಿನ್ನ ವಿಡಿಯೋ
ಹುಳ ಐತೆ, ಹುಳ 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 ಐತೆ ಬಿಡ್ಲ ಯಶಸ್ಸು.
ಎಲ್ಗೋ ಎಲ್ಲ ಹೆಂಗ್ ಗೊತ್ತಾಗತ್ತೆ?
ಅಲ್ಲೇ ದೆವ್ವ ಅಣಬೆನೆ ಅನ್ಸುತ್ತೆ, ನೋಡ್ಬಾ ಒಂದ್ಸರಿ. ಹಾಂ, ದೆವ್ವ ಅಣಬೆನೆ. ಹಾಂ, ವಿಷಕಾರಿ ಇದಾವೆ ಅವು ಅಣಬೆಗಳು.
ನಮಗೆಲ್ಲ ಗೊತ್ತಾಗೋಯ್ತು.
ಎಲ್ಲ ತಿನ್ನಕ್ಕಾಗಲ್ಲ.
ಹೌದು ಹುಲಿಯ ಕೇಳ್ತೀಯಲ್ಲ ಪಾರ್ಟಿ ಮಾಡೋಕ್ಕೆ, ನಾವೆಲ್ಲ ಪಾರ್ಟಿ ಎಲ್ಲ ಮಾಡೋದಿಲ್ಲ ಕಣ.
ಹೌದಿಲ್ಲ, ಇಲ್ಲ ಪಾರ್ಟಿ ಮಾಡೋದು.
ಸೌದಿ ಇಲ್ಲೇ ಇದಾವೆ ನೋಡಿ ಇಲ್ಲಿ. ಆ ನಾಮ್ಗಳು ಹೊಡೆದಿದ್ರೆ ಒಳ್ಳೆ ಡೀಲ್ ಆಗೋದು ಇವತ್ತು. ಹಾಂ, ಎತ್ತು ಎತ್ತು, ಒಳ್ಳೆ ಮಾಲು, ಸಖತ್ತಾಗಿತ್ತು ಕಣದು. ಸಖತ್ ಸಿಕ್ತು ಸಿಕ್ತು ಸಿಕ್ತು.
ಅಯ್ಯ ನಿಮ್ಮ
ಅಯ್ಯೋ ನಿನ್ನ ನೋಡ್ಬಾ ಹೆಂಗೆ, ಎರಡು ದೊಡ್ಡ ದೊಡ್ಡವೆ. ಬೇಟೆ ಆಡೋ ನರಬೇಟೆಗಾರ ಬಂದ.
ತಡ್ಡ ಇನ್ನೂ ಮೂರು ಇನ್ನೂ ಮೂರು
ಬರೀ ಇಂಥದೆಯಾ.
ಬದಿನ ಮೇಲೆ ಜಾಸ್ತಿ ಅದಾವ ಬದಿನಲ್ಲಿ. ಅಣಬೆ ಹುಡುಕಾಟದಲ್ಲಿದ್ದೀವಿ. ಎತ್ಕಿದ ನೋಡು, ಅಲ್ಲೊಂದಿದೆ ಅಣಬೆ.
ಚೆನ್ನಾಗಿರೋ ಕಣ ಇವು, ಚೆನ್ನಾಗಿರವೆ.
ಅಣಬೆ ಸಣ್ಣ ಸಣ್ಣ ಚೆನ್ನಾಗಿರಲ್ವ?
ಸಣ್ಣ
ಕುಡಿಲಿ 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 ಕುಡಿಲಿ.
ಇವೇನ ನಿಮ್ಮವು? ಇಲ್ಲ ತೆಗಿ.
ಅಣಬೆ ಎತ್ತಿದ್ದೀವಿ ನೋಡಿ, ಪ್ಯೂರ್ ಅಣಬೆ ಇದು.
ಎಲ್ಲರಿಗೂ ಬೇಕು
ತಿನ್ ತಿನ್ನಕ್ಕೆ ಅರ್ಹವಾದ ಅಣಬೆ.
ನನಗೆ ಸಿಕ್ಕಿರೋದು.
ಎಲ್ಲಿ ಸಿಕ್ಲಾ ಇದು? ಸಕ್ಕತ್ತಾಗಿತ್ತು ಬಿಡಿದು.
ನೀನ್ ತಂದ?
ಹ್ಞೂ
ಚೆನ್ನಾಗೈತೆ ಇದು. ನೀನ ಅಷ್ಟೇನಾ?
ಹ್ಞೂ, ಇದೇನು ಬೇಡ ಬಿಡು, ಇಲ್ಲ ಆಯ್ತು.
ಇಷ್ಟು ಪಾತ್.
ಏ, ಇದೊಂದು ಇದೊಂದು ನಂಗೆ ಸಿಕ್ತು ನೋಡು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಉಪ್ಪು ಗಿಪ್ಪು ಎಲ್ಲ ಎಲ್ಲಿಟ್ಟೋದಲ್ಲ?
ಇಲ್ಲೇ ಎಲ್ಲ ನೆತಾಕ ಹೋಯ್ದು ಕಣ ನಮ್ಮ ಅಡುಗೆ ಜಾಗ, ಅಡುಗೆ ಮಾಡೋ ಜಾಗದಲ್ಲಿ.
ಆ ಜೇರಿ ಬಿಸಿಲ ನೀನು.
ಆ ಕವರ್ ನಿಮ್ದಾ?
ಇಲ್ಲಿ ಇಲ್ಲೊಂದು ಕವರಲ್ಲಿ ಇತ್ತು ಕಣ, ತಡ ಇಲ್ಲಿ ಇಟ್ಟಿದ್ದೆ. ಇಲ್ಲೆಲ್ಲ ಒಂದು ಕವರಲ್ಲಿ ಇಟ್ಟು ಇದ್ದು ಕಣ ನಾವು ಇಷ್ಟವರೆಗೂ.